ದುರದೃಷ್ಟವಶಾತ್ ಕನ್ನಡದ ಹಿರಿಯ ಹಾಸ್ಯ ನಟ ಬ್ಯಾಂಕ್ ಜನಾರ್ದನ್ ವಿಧಿವಶರಾಗಿದ್ದಾರೆ. ಅನಾರೋಗ್ಯದಿಂದ ಬಳಲುತ್ತಿದ್ದ ಬ್ಯಾಂಕ್ ಜನಾರ್ದನ್ ಅವರು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಯುಸಿರೆಳೆದಿದ್ದಾರೆ. ತಮ್ಮ ವಿಶಿಷ್ಟ ಶೈಲಿಯ ಹಾಸ್ಯ ಹಾಗೂ ಕಾಮಿಡಿ ಟೈಮಿಂಗ್ ಮೂಲಕ ಛಾಪು ಮೂಡಿಸಿರುವ ಬ್ಯಾಂಕ್ ಜನಾರ್ದನ್ ಒಂದೊಂದು ಚಿತ್ರದಲ್ಲೂ ವಿಭಿನ್ನ ಹಾಸ್ಯದ ಹುನರು ಹರಿಸಿದ್ದಾರೆ. ಎಂಟುನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಹಾಸ್ಯ ಕಲಾವಿದರಾಗಿ ಅವರು ಬಣ್ಣ ಹಚ್ಚಿದ್ದಾರೆ. ಎಂಬತ್ತು ಹಾಗೂ ತೊಂಬತ್ತರ ದಶಕದಲ್ಲಿ ಬಹುಬೇಡಿಕೆಯ ಹಾಸ್ಯ ಕಲಾವಿದ ಎನಿಸಿಕೊಂಡಿದ್ದರು. ಶಿವ್ ಚಿತ್ರದ ಇನ್ಸ್ಪೆಕ್ಟರ್ ಕಾಳಪ್ಪ ಪಾತ್ರದಲ್ಲಿ ಬ್ಯಾಂಕ್ ಜನಾರ್ದನ್ ಪ್ರೇಕ್ಷಕರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದುಬಿಟ್ಟಿದ್ದಾರೆ. ಇದಲ್ಲದೆ ಬ್ಯಾಂಕ್ ಜನಾರ್ದನ್ ರವರಿಗೆ ಇನ್ನಷ್ಟು ಸಿನಿಮಾಗಳು ಹೆಸರು ತಂದುಕೊಟ್ಟಿವೆ. ಬ್ಯಾಂಕ್ ಜನಾರ್ದನ್ ಸಿನಿಮಾ ಜೀವನದಲ್ಲಿ ಮೂರು ಮನಸ್ಸು ನೂರು ಕನಸು ಚಿತ್ರ ವಿಶೇಷವಾಗಿಯೇ ಇದೆ. ಈ ಚಿತ್ರ ಇವರಿಗೆ ಒಳ್ಳೆಯ ಹೆಸರು ತಂದುಕೊಟ್ಟಿತು. ತರ್ಲೆ ನನ್ ಮಗ ಸಿನಿಮಾದಲ್ಲಿನ ಇವರ ಪಾತ್ರ ಅತಿ ಹೆಚ್ಚು ಗಮನ ಸೆಳೆದಿದೆ. ಬಜಾರ್ ಭೀಮಾ ಸಿನಿಮಾದಲ್ಲಿನ ಇವರ ಪಾತ್ರ, ಅಳಿಯ ಅಲ್ಲ ಮಗಳ ಗಂಡದಲ್ಲಿನ ಅದ್ಭುತ ಅಭಿನಯ, ಹೆತ್ತ ಕರುಳು ಸಿನಿಮಾದಲ್ಲಿನ ನಟನೆ, ಗೋವಿಂದ ಗೋಪಾಲ ಹಾಸಿಗೆ ಇದ್ದಷ್ಟು ಕಾಲು ಚಾಚುದಲ್ಲಿನ ಕಾಮಿಡಿ ಟೈಮಿಂಗ್ ಸೂಪರ್ ಆಗಿಯೇ ಇತ್ತು. ಇವೆಲ್ಲವೂ ಕೂಡ ಬ್ಯಾಂಕ್ ಜನಾರ್ದನ್ ರವರ ಸಿನಿಮಾ ಜೀವನದ the best cinema ಅಂತಾನೆ ಕರೆಯಲ್ಪಡುತ್ತದೆ. ಸಿನಿಮಾಗಳು ಇಲ್ಲದೇ ಇದ್ದಾಗ ನಾಟಕದ ಜೊತೆಗೆ ಧಾರಾವಾಹಿಗಳಲ್ಲೂ ಕಾಣಿಸಿಕೊಂಡಿದ್ದರು. ಪಾಪ ಪಾಂಡು, ಮಾಂಗಲ್ಯ, ರೋಬೋ ಫ್ಯಾಮಿಲಿ, ಜೋಕಾಲಿ ಅವರು ನಟಿಸಿದ್ದ ಧಾರಾವಾಹಿಗಳು. ಶಿವರಾಜ್ ಕುಮಾರ್, ರವಿಚಂದ್ರನ್, ಶಂಕರ್ ನಾಗ್, ಅನಂತ್ ನಾಗ್ ಸಿನಿಮಾಗಳಲ್ಲಿ ಅವರು ಹೆಚ್ಚು ನಟಿಸಿದ್ದಾರೆ. ಉಪೇಂದ್ರ ಹಾಗೂ ಕಾಶಿನಾಥ್ ಸಿನಿಮಾಗಳಲ್ಲಿ ಒಳ್ಳೆಯ ಅವಕಾಶಗಳನ್ನು ಗಿಟ್ಟಿಸಿಕೊಂಡಿದ್ದ ಬ್ಯಾಂಕ್ ಜನಾರ್ದನ್ ದೊಡ್ಡ ಮಟ್ಟಕ್ಕೆ ಅವಕಾಶಗಳು ಸಿಗದೇ ಇದ್ದರೂ ಚಿಕ್ಕ ಪಾತ್ರಗಳನ್ನು ಚೆನ್ನಾಗಿ ನಿಭಾಯಿಸಿ ಗೆದ್ದಿದ್ದಾರೆ. ಇಂತಹ ಬ್ಯಾಂಕ್ ಜನಾರ್ದನ್ ರವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ.